ನಮಸ್ತೆ. ಇವತ್ತು anchegehogadapatra ಈ ಪುಸ್ತಕದಿಂದ ಎರಡನೇ ಚಾಪ್ಟರ್ನ ಓದ್ತಾ ಇದ್ದೀನಿ. ಸೊ ಈ ಎರಡನೇ ಚಾಪ್ಟರ್ ಏನ್ ಹೇಳುತ್ತೆ ಅಂತ ಅಂದ್ರೆ, ತುತ್ತ ತುದಿ ತಲುಪೋದಕ್ಕೆ ಸುಲಭ ಮಾರ್ಗವಿಲ್ಲ. ಸೊ ಈ ಚಾಪ್ಟರ್ ಅಲ್ಲೇ ನಮಗೆ ಅರ್ಥ ಆಗ್ಬೇಕು, ನಾವು ಒಂದು ದೊಡ್ಡ ಮಟ್ಟದ ಸಾಧನೆಯನ್ನ ಮಾಡ್ಬೇಕು ಅಂತ ಅಂದ್ರೆ ತುಂಬಾ ದೂರಕ್ಕೆ ನಾವು ಏನ್ ಹೇಳ್ತಾರೆ, ಚಿಕ್ಕ ಚಿಕ್ಕ ಸಾಧನೆ ಅಲ್ಲ, ದೊಡ್ಡ ಸಾಧನೆ ಮಾಡ್ಬೇಕು ಅಂದ್ರೆ ತುತ್ತ ತುದಿ ತಲುಪ್ಬೇಕು ಆ ಒಂದು ಕ್ಷೇತ್ರದಲ್ಲಿ ಅಂತ ಅಂದ್ರೆ, ಅಥವಾ ನಮ್ಮ ಲೈಫ್ ಅಲ್ಲಿ ಅಂತ ಅಂದ್ರೆ ಅದು ನಮ್ ಆ ದಾರಿ ಈಸಿಯಾಗಿರಲ್ಲ, ಸುಲಭವಾಗಿಲ್ಲ ಅನ್ನೋದನ್ನ ಅರ್ಥ ಮಾಡಿಸ್ತಿದ್ದಾರೆ. ನಮ್ಗೆ ಈ ಮಾತನ್ನ ಒಪ್ಕೊಳ್ಳೋಕೆ ಎಲ್ಲೋ ಒಂದ್ ಕಡೆ ಕಷ್ಟ ಆಗುತ್ತೆ. ಸುಲಭ ಇಲ್ಲ ಅಂತಾನೆ ನಾವು ದೊಡ್ಡ ದೊಡ್ಡ ನಿರ್ಧಾರಗಳನ್ನ ತಗೊಳಲ್ಲ, ದೊಡ್ಡ ದೊಡ್ಡ ಕೆಲ್ಸಗಳಿಗೆ ಕೈ ಹಾಕಲ್ಲ. ಯಾಕೆ ರಿಸ್ಕ್ ಯಾಕ್ ಬೇಕು ಅಂತ. ಬಟ್ ಈಗ ಅವರು ಎಕ್ಸ್ಪ್ಲೇನ್ ಮಾಡಿರೋದನ್ನ ಈ ಒಂದು ಚಾಪ್ಟರ್ ಅಲ್ಲಿ ಯಾವ ತರ ಹೇಳಿದ್ದಾರೆ ಅಂತ ಅಂದ್ರೆ, ನಾವಿವಾಗ ಡ್ರೈವಿಂಗ್ ಮಾಡ್ಬೇಕು ಅಂತ ಮಾಡ್ತೀವಿ. ಸೊ ಡ್ರೈವಿಂಗ್ ಮಾಡ್ಬೇಕು ಅಂತ ನೀವು ನಿರ್ಧಾರ ಮಾಡಿದ್ರೆ ಟ್ರಾಫಿಕ್ ಜಾಮ್ ಕೂಡ ನೀವು ಸ್ವೀಕರಿಸ್ಬೇಕು, ಟ್ರಾಫಿಕ್ ಕೂಡ ನೀವು ಅಕ್ಸೆಪ್ಟ್ ಮಾಡ್ಬೇಕು. ನೀವು ಡ್ರೈವಿಂಗ್ ಮಾಡ್ಬೇಕು ಅಂದ್ರೆ ಟ್ರಾಫಿಕ್ ಅಕ್ಸೆಪ್ಟ್ ಮಾಡ್ಬೇಕು. ಅದೇ ತರ ನೀವು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಬೇಕು ಅಂತ ಅಂದ್ರೆ ನೀವು ಜಂಕ್ ಫುಡ್ ಗಳನ್ನ ಬಿಡೋ ಬಿಡೋದ್ರ ಬಗ್ಗೆ ಕಾಳಜಿ ವಹಿಸ್ಬೇಕು. ನೀವು ಆದಾಯ ಹೆಚ್ಚು ಮಾಡ್ಕೋಬೇಕು ಅಂತ ಅಂದ್ರೆ ಆದಾಯ ತೆರಿಗೆ ಕಟ್ಟಕ್ಕೂ ರೆಡಿ ಇರ್ಬೇಕು. ಸೊ ಏನ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಅಂದ್ರೆ ತುಂಬಾ ಸಿಂಪಲ್ ಆಗಿ, ನಾವು ಬರೀ ಸುಖವನ್ನ ಮಾತ್ರ ಬೇಕು ಬೇಕು ಅಂತ ಇರ್ತೀವಿ. ಬಟ್ ನನ್ನ ಲೈಫಲ್ಲಿ ಏನ್ ಸುಖ ಬೇಕು ಅಂತ ಇರುತ್ತೆ, ಅದ್ರ ಹಿಂದೆ ಬರುವಂತಹ ಕಷ್ಟಗಳನ್ನ, ರಿಸ್ಕ್ಗಳನ್ನ ಯಾರು ಅಕ್ಸೆಪ್ಟ್ ಮಾಡ್ತಾರೆ ಅವ್ರು ಮಾತ್ರನೇ ಆ ಸುಖವನ್ನು ಕೂಡ ಅಕ್ಸೆಪ್ಟ್ ಮಾಡುವಂತ ಯೋಗ್ಯತೆ ಇರುತ್ತೆ ಅನ್ನೋದು ಈ ಒಂದು ಕಾನ್ಸೆಪ್ಟ್ ಅಲ್ಲಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನಿದೆ ಅಂತ ನಾನು ನೋಡೋದಾದ್ರೆ, ಪ್ರತಿಯೊಂದು ವಿಷಯದಲ್ಲೂ ಕೂಡ ಪಾಸಿಟಿವ್, ನೆಗೆಟಿವ್, ಧನಾತ್ಮಕ ಮತ್ತೆ ಋಣಾತ್ಮಕ ಎರಡೂ ಕೂಡ ಇಲ್ಲಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಗುಲಾಬಿನ ನಾವು ಕಿತ್ಕೋಬೇಕು ಅಂತ ಹೋದ್ರೆ ಅಲ್ಲಿರೋ ಮುಳ್ಳನ್ನು ಕೂಡ ನಾವು ಅಕ್ಸೆಪ್ಟ್ ಮಾಡ್ಬೇಕಾಗತ್ತೆ. ಥೋ, ಇದೇನಪ್ಪಾ ಮುಳ್ಳು ಬಂದ್ಬಿಟ್ಟಿದೆ, ಇದೇನು ನಾನು ಆ ಗುಲಾಬಿ ಕಿತ್ಕೊಳಕ್ ಆಗ್ತಾ ಇಲ್ವಲ್ಲ, ಈ ತರ ಎಲ್ಲ ನಾವು ಯೋಚನೆ ಮಾಡಕ್ ಆಗಲ್ಲ. ಗುಲಾಬಿ ಬೇಕು ಅಂದ್ರೆ ಮುಳ್ಳನ್ನ ಅಕ್ಸೆಪ್ಟ್ ಮಾಡ್ಬೇಕಾಗತ್ತೆ. ಕಾಯಿನ್ ಬೇಕು ಅಂತ ಬಂದಾಗ ನಮ್ಗೆ ಹೆಡ್ ಮಾತ್ರ ಬೇಕು, ಟೈಲ್ ಮಾತ್ರ ಬೇಕು ಅಲ್ಲ, ಅಥವಾ ಕಾಯಿನ್ ನ ಒಂದು ಮುಖ ಮಾತ್ರ ಬೇಕು ಅಂತ ನಾನು ಅನ್ಕೊಳಕ್ ಆಗಲ್ಲ. ಸೊ ನನಗೆ ಕಾಯಿನ್ ಬೇಕು ಅಂದ್ರೆ ನಾನು ಎರಡೂ ಮುಖಗಳು, ಅಂದ್ರೆ ಒಂದು ನಾಣ್ಯದಲ್ಲಿ ಎರಡೂ ಮುಖಗಳಿರುತ್ತಲ್ಲ, ಅದನ್ನ ಅಕ್ಸೆಪ್ಟ್ ಮಾಡ್ಬೇಕು. ಅಂದ್ರೆ ಒಂದನ್ನ ತಗೋಬೇಕು ಆದ್ರೆ ಇನ್ನೊಂದು ನನ್ ಜೊತೆಗೆ ಬರ್ಲೇಬೇಕಾಗತ್ತೆ. ಸೊ ಅದೇ ತರ ಇವ್ರು ಏನ್ ಹೇಳಕ್ ಹೋಗ್ತಾ ಇದ್ದಾರೆ ಅಂದ್ರೆ, ನೀವು ಚಿಕ್ಕ ಚಿಕ್ಕ ಕೆಲಸ ಮಾಡ್ತೀರಾ ಅಂತ ಅಂದ್ರೆ ನೀವು ದೊಡ್ಡದಾದಂತ ಸಮಸ್ಯೆಗಳನ್ನ ಎದುರಿಸೋ ಅವಶ್ಯಕತೆ ಇರೋದಿಲ್ಲ. ಆದ್ರೆ ನೀವು ದೊಡ್ಡದಾದಂತ ಸಾಧನೆ ಮಾಡಕ್ ಹೋಗ್ತಾ ಇದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಕೆಲವು ದೊಡ್ಡ ಸಮಸ್ಯೆಗಳಿಗೂ ಕೂಡ ನೀವು ರೆಡಿ ಇರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಹೇಗಿದನ್ನ ಹೇಳ್ತಿದ್ದಾರೆ ಅಂತ ಅಂದ್ರೆ, ಇವತ್ತು ನಾವ್ ನೋಡ್ತಾ ಇದೀವಿ ಮಹಾನ್ ವ್ಯಕ್ತಿಗಳು ಅಂತ ನಾವು ಕರೆಯುವಂತ ಗ್ರೇಟ್ ಪರ್ಸನಾಲಿಟೀಸ್ ಅಂತ ಏನಿದೆ, ಪ್ರತಿಯೊಬ್ರು ಕೂಡ ಈ ಅನುಭವಗಳನ್ನ ಅನುಭವಿಸೇ ಬಂದಿರ್ತಾರೆ. ಬರೀ ಸುಖದ ಹಾದಿಯಲ್ಲಿ ಅವ್ರಿಗೆ ಸಾಧನೆ ಸಿಕ್ಕಿರೋಲ್ಲ, ಅವರು ಆ ಕಷ್ಟಗಳನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡು ಬಂದಿರ್ತಾರೆ. ಎಕ್ಸಾಂಪಲ್ ಹೇಗೆ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ನಡೆಯುವಾಗ ವಾಕಿಂಗ್ ಮಾಡ್ತೀರಾ, ಸೊ ನಿಮ್ಗೆ ಕಡಿಮೆ ತೊಂದರೆ ಇರುತ್ತೆ, ಅಂದ್ರೆ ಲೈಕ್ ಕಾಲ್ ನೋವು ಬರುತ್ತೆ, ಒಂದ್ ಸ್ವಲ್ಪ ಬೆವರು ಬರುತ್ತೆ. ಅದೇ ನೀವು ಮ್ಯಾರಥಾನ್ಗೆ ಹೋಗ್ತೀರಾ ಅಂದ್ರೆ ನಮಗಲ್ಲಿ ಟಯರ್ಡ್ ಆಗುತ್ತೆ, ಜಾಸ್ತಿ ಬೆವರು ಬರುತ್ತೆ, ಜಾಸ್ತಿ ಕಾಲ್ ನೋವು ಬರುತ್ತೆ. ವಾಕಿಂಗ್ ಮ್ಯಾರಥಾನ್ ಡಿಫ್ರೆನ್ಸ್ ಇದೆ. ಅಂದ್ರೆ ವಾಕಿಂಗ್ಗೆ ನಮ್ಗೆ ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ, ಬಟ್ ಮ್ಯಾರಥಾನ್ ಅಲ್ಲಿ ನಾವು ಅದನ್ನ ಸ್ವೀಕರಿಸ್ಲೇಬೇಕಾಗತ್ತೆ. ಮ್ಯಾರಥಾನ್ ಮಾಡ್ಬೇಕು ಅಂದ್ರೆ ಬೆವರು ಸುರಿಸ್ಲೇಬೇಕಾಗತ್ತೆ. ನನಗ್ ಬೆವರು ಮಾತ್ರ ಬೇಡ, ನಾನು ಆ ಮ್ಯಾರಥಾನ್ ಓಡ್ಬೇಕು ಅನ್ನಕ್ ಆಗಲ್ಲ, ನನಗ್ ಸುಸ್ತು ಬೇಡ, ನಾನ್ ಮ್ಯಾರಥಾನ್ ವಿನ್ ಮಾಡ್ಬೇಕು ಅನ್ನಕ್ ಆಗಲ್ಲ. ಅದರ ಜೊತೆಗೆ ಅದನ್ನು ಕೂಡ ನಾವು ಸ್ವೀಕರಿಸ್ಬೇಕಾಗತ್ತೆ. ಇಲ್ಲಿ ಒಂದೊಂದು ಎಕ್ಸಾಂಪಲ್ಸ್ ಕೂಡ ಯಾವ ತರ ಇದೆ ಅಂದ್ರೆ, ನಾವು ಫಾರ್ ಎಕ್ಸಾಂಪಲ್ ಈಗ ಈ ವಸ್ತು ಅಂತ ಅನ್ಕೊಳ್ಳೋಣ. ಈ ಒಂದು ಫ್ರಂಟ್ ನನಗ್ ಬೇಕು ಅಂತ ಅಂದ್ರೆ ನಾನ್ ಬರೀ ಫ್ರಂಟ್ ನ ತಗೊಳಕ್ ಆಗಲ್ಲ, ಇದನ್ನ ತಗೊಳ್ಳೋದ್ರ ಜೊತೆಗೆ ಇದು ನನ್ ಜೊತೆಗ್ ಬಂದೇ ಬರುತ್ತೆ, ಕರೆಕ್ಟ್ ಅಲ್ವಾ? ಹಾಗೆ ನಾವ್ ಏನೇ ಮಾಡಕ್ ಹೋದ್ರೂ ಕೂಡ ಸುಖದ ಜೊತೆ ದುಃಖ ಕೂಡ ನಾವ್ ಅಕ್ಸೆಪ್ಟ್ ಮಾಡೋಂಗೆ ಇರ್ಬೇಕು ಅನ್ನೋದು ಇಲ್ಲಿ ನಮ್ಗೆ ಬರ್ತಾ ಇರುವಂತದ್ದು. ಅಂಡ್ ಎಲ್ಲ ಕೂಡ ಇವತ್ತು ಹಿಸ್ಟ್ರಿಲೂ ನಾವ್ ನೋಡಕ್ ಹೋದ್ರೆ ಚರಿತ್ರೆಯಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದನೂ ಕೂಡ ಇವತ್ತು ಇದೇನೆ ಆಗಿರುವಂತದ್ದು. ಅದಕ್ಕೊಂದು ಒಳ್ಳೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಅದೇನು ಅಂತ, ಯಾಕೆ ಸಕ್ಸಸ್ ಆಗ್ಬೇಕು ಅಂದ್ರೆ, ಯಾಕೆ ನಮ್ಗೆ ಸುಲಭವಾಗಿರಲ್ಲ ಅಂತ ನೀವು ಯೋಚನೆ ಮಾಡೋದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಒಬ್ರು ಆ ಬೆಳ್ಳಿನ ರೆಡಿ ಮಾಡ್ತಾ ಇರ್ತಾರಂತೆ, ಅಗಸಾಲಿಕ, ಕರೆಕ್ಟ್ ಅಲ್ವಾ? ಸೊ ಅವರು ಸಾರಿ ಅಕ್ಕಸಾಲಿಗ. ಸೊ ಅವ್ರೇನ್ ಮಾಡ್ತಿರ್ತಾರೆ, ಅವರು ಆ ಬೆಳ್ಳಿಯನ್ನ ಆ ಬೆಂಕಿಯಲ್ಲಿ ಇಟ್ಕೊಂಡು ಅದನ್ನ ಬೇಯಿಸ್ತಾ ಇರ್ತಾರೆ. ಓಕೆ, ಅದನ್ನ ಒಂದು ಮಹಿಳೆ ನೋಡ್ತಾ ಇರ್ತಾರೆ. ಸೊ ಏನಾಗುತ್ತೆ ಅಂತ ಅಂದ್ರೆ, ಅವರು ಆ ಬೆಳ್ಳಿಯನ್ನ ಬೇಯಿಸ್ಬೇಕಾದ್ರೆ ಅದನ್ನ ಇಟ್ಕೊಂಡ್ ತುಂಬಾ ಹೊತ್ತು ಇಕ್ಲಾದಲ್ಲಿ ಇಟ್ಕೊಂಡ್ ಹಾಗೇ ಕೂತಿರ್ತಾರೆ. ಅವಾಗ ಒಂದೊಂದೇ ಬೆಳ್ಳಿ ಮೇಲೆ ಸುತ್ತ ಇರುವಂತ ಕಲ್ಮಶಗಳು ಬಿದ್ದು ಬಿದ್ದು ಹೋಗ್ತಾ ಇರುತ್ತೆ. ಆಗ ಮಹಿಳೆ ಕೇಳ್ತಾರೆ, ನೀವು ಅದನ್ನೇ ನೋಡ್ತಾ ಇಟ್ಕೊಂಡ್ ಕೂತಿದ್ದೀರಾ ಅಲ್ಲ, ಹೇಗ್ ಗೊತ್ತಾಗುತ್ತೆ ನಿಮ್ಗೆ ಯಾವಾಗ ಬೆಳ್ಳಿ ಬಂತು ಅಂತ, ಅದು ಆ ಬೆಳ್ಳಿಯ ಕಲ್ಮಶ ಎಲ್ಲ ಹೋಯ್ತು ಅಂತ ನಿಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂತ. ಆಗ ಅವ್ರು ಹೇಳ್ತಾರಂತೆ, ಆ ಬೆಳ್ಳಿ ಇಟ್ಕೊಂಡಿದೀನಿ ಅಲ್ವಾ, ಆ ಕಲ್ಮಶಗಳೆಲ್ಲ ಹೋದ್ಮೇಲೆ ನಿಜವಾದ ಬೆಳ್ಳಿ ಅಲ್ಲಿ ಶುದ್ಧಿ ಆಗ್ತಾ ಇದ್ದಂಗೆನೆ ನನ್ನ ಪ್ರತಿಬಿಂಬ ಕಾಣತ್ತೆ ಆ ಬೆಳ್ಳಿ ಮೇಲೆ. ಆ ಬೆಳ್ಳಿ ಮೇಲೆ ನನ್ನ ಪ್ರತಿಬಿಂಬ ಕಂಡಾಗ ಆ ಬೆಳ್ಳಿ ಶುದ್ಧವಾಗಿದೆ ಅಂತ ಅರ್ಥ ಅಂತ ಹೇಳ್ತಾರಂತೆ. ಸೊ ಅದನ್ನ ಇಲ್ಲಿ mahatraya ಅವ್ರು ಯಾವ ರೀತಿ ಅರ್ಥ ಮಾಡ್ಸಿದ್ದಾರೆ ಅಂದ್ರೆ, ನಮ್ಮ ಬದುಕಿನಲ್ಲೂ ಕೂಡ ನಮ್ಮ ಲೈಫಲ್ಲಿ ನಾವು ದುಃಖ, ನೋವು, ಆ ಅವಮಾನ, ಅನುಮಾನ ಈ ರೀತಿಯಾದಂತ ಕೆಲವೊಂದು ಅನುಭವಗಳನ್ನ ಅನುಭವಿಸ್ತಾ ಇದ್ರೆ ನಾವು ಕೂಡ ಬೆಂಕಿ ಅನ್ನೋದ್ರಲ್ಲಿ ಕಷ್ಟ, ಆ ಇದೆಲ್ಲದ್ರ ಮಧ್ಯದಲ್ಲಿ ನಾವು ಕೂಡ ಬೇಯ್ತಾ ಇದೀವಿ ಅಂದ್ರೆ, ನಮ್ಮನ್ನ ದೇವ್ರು ಅವ್ರು ಹೇಗೆ ಅಕ್ಕಸಾಲಿಗರು ಆ.
ಬೆಳ್ಳಿನ ಇಕ್ಲಾದಲ್ಲಿ ಇಟ್ಕೊಂಡ್ರೋ ಹಾಗೆ ನಮ್ಮನ್ನ ಭಗವಂತ ಇಕ್ಲಾದಲ್ಲಿ ಇಟ್ಕೊಂಡು ಬೇಯಿಸ್ತಾ ಇರ್ತಾನಂತೆ. ಸೊ ನಮ್ಮಲ್ಲಿರುವಂತಹ ಕಲ್ಮಶಗಳು ಕಂಪ್ಲೀಟ್ ಆಗಿ ಹೋಗ್ತಾ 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 ನಮ್ಮ ಒಂದು ಶುದ್ಧತೆ ಅಂದ್ರೆ ನಮ್ಮ ಒಳಗಡೆ ಪರಮಾತ್ಮನ ಬಿಂಬ ಕಾಣಿಸ್ದಾಗ ಅವನು ಎಸ್, ಈಗ ಇವರಲ್ಲಿ ನಾನ್ ಕಾಣಿಸ್ತಾ ಇದ್ದೀನಿ, ಈಗ ಇವರು ಶುದ್ಧ ಬೆಳ್ಳಿ ಆಗಿದ್ದಾರೆ ಅಂತ ತೆಗಿತಾನಂತೆ. ಸೊ ಇದೆಷ್ಟು ಮೀನಿಂಗ್ಫುಲ್ ಆಗಿದೆ ಅರ್ಥ ಮಾಡ್ಕೊಂಡ್ರೆ ಅಂದ್ರೆ, ನಾವು ಅಯ್ಯೋ ನನಗ್ ಕಷ್ಟ, ನನಗ್ ಹಿಂಗಾಗೋಯ್ತು ಹಂಗಾಗೋಯ್ತು ಅಂತ ದುಃಖ ಪಡೋದ್ರ ಬದ್ಲು ನನಗೆ ಬಂದಿರುವಂತ ಕಷ್ಟ, ದುಃಖ, ಅವಮಾನ, ನೋವು ಪ್ರತಿಯೊಂದು ಕೂಡ ನನ್ನ ನೆಕ್ಸ್ಟ್ ಲೆವೆಲ್ ಗ್ರೋತ್ಗೆ ಬರ್ತಾ ಇರುವಂತಹ, ನನ್ನ ಸ್ಟ್ರೆಂತ್ನ ಅರ್ಥ ಮಾಡ್ಸಕ್ಕೆ ಬರ್ತಿರುವಂತಹ, ನನ್ನ ಜೀವನದಲ್ಲಿ ಕೆಲವು ಪಾಠಗಳನ್ನ ಕಲ್ಸೋಕೆ ಬರ್ತಾ ಇರುವಂತಹ ಒಂದು ಅವಕಾಶ. ಭಗವಂತ ನನ್ನನ್ನ ಶುದ್ಧಿ ಮಾಡ್ತಾ ಇದ್ದಾನೆ ಅಂತ ಅನ್ಕೊಂಡಾಗ ನಾನು ಸಂಪೂರ್ಣವಾಗಿ ಅದನ್ನ ಅಕ್ಸೆಪ್ಟ್ ಮಾಡಕ್ಕೆ ಸಾಧ್ಯ ಆಗುತ್ತೆ. ಇದ್ರ ಅರ್ಥ ಏನಂದ್ರೆ, ಈ ಚಾಪ್ಟರ್ ಅಲ್ಲಿ ನೀವು ದೊಡ್ಡ ಮಟ್ಟದ ಸಾಧನೆ ಮಾಡ್ಬೇಕು ಅಂತ ಹೊರಟಾಗ, ಆ ನಾನ್ ಬರೀ ಕೆಲ್ಸಕ್ಕೆ ಹೋಗ್ತೀನಿ, ನಂಗೆ ಇಷ್ಟೇ ಸಾಕು ಅಂದ್ರೆ ಕಡಿಮೆ ತೊಂದ್ರೆ. ಆದ್ರೆ ನಾವು ಜೀವನದಲ್ಲಿ ನಾವ್ ಅನ್ಕೊಂಡಂಗ್ ಬದುಕ್ಬೇಕು, ದೊಡ್ಡ ಮಟ್ಟದ ಸಾಧನೆ ಮಾಡ್ಬೇಕು ಅಂತ ಬಂದಾಗ ಭಗವಂತ ನಮಗ್ ಕೊಡುವಂತಹ ಎಲ್ಲ ಪರೀಕ್ಷೆಗಳನ್ನ ಸ್ವೀಕರಿಸಿ ನಮ್ಮಲ್ಲಿ ಶುದ್ಧತೆಯನ್ನ ಭಗವಂತ ನೋಡ್ದಾಗ ನಮಗೆಲ್ಲಾನು ಸಿಗತ್ತೆ. ಆದ್ರೆ ಅಲ್ಲಿಗ್ ಹೋಗೋದು ಸುಲಭವಲ್ಲ. ಇದನ್ನ ನಾವು ಈ ಫ್ಯಾಕ್ಟ್ನ ಅರ್ಥ ಮಾಡ್ಕೊಳ್ಳೇಬೇಕು. ಸಕ್ಸಸ್ ಅನ್ನೋದು ಈಸಿ ಅಲ್ಲ. ಯಾವುದೇ ಫೀಲ್ಡ್ ಆಗಿರ್ಲಿ, ನೀವ್ ಯಾವ ಫೀಲ್ಡೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ನಿಮ್ ಜಾಬ್ ಆಗಿರ್ಲಿ, ಬಿಸ್ನೆಸ್ ಆಗಿರ್ಲಿ, ಫ್ಯಾಮಿಲಿ ಆಗಿರ್ಲಿ, ಎಲ್ಲದ್ರಲ್ಲೂ ಕೂಡ ನಾವು ತುಂಬಾ ನೆಕ್ಸ್ಟ್ ಹೈಯರ್ ಲೆವೆಲ್ ಗ್ರೋತ್ ಆಗ್ಬೇಕು ಅಂದಾಗ ತುಂಬಾ ಅಡೆತಡೆಗಳು ಬಂದೇ ಬರುತ್ತೆ. ಸೊ ಸುಲಭ ಅಲ್ಲ ಅಂತ ಅರ್ಥ ಮಾಡ್ಕೊಂಡು ಅಲ್ಲಿ ಬರುವಂತ ಕಷ್ಟಗಳನ್ನ ಅಕ್ಸೆಪ್ಟೆನ್ಸ್ ಮೂಡಿಗೆ ಹೋದ್ರೆ, ಅಕ್ಸೆಪ್ಟ್ ಮಾಡಕ್ಕೆ ಶುರು ಮಾಡಿದ್ರೆ, ಒಪ್ಕೊಳ್ಳಕ್ಕೆ ಶುರು ಮಾಡಿದ್ರೆ ಖಂಡಿತ ನಾವು ಆ ತುತ್ತ ತುದಿಯನ್ನ ತಲುಪಬಹುದು ಅನ್ನೋದು ಈ ಒಂದು ಚಾಪ್ಟರ್ನ ಸಂಪೂರ್ಣ ಸಾರಾಂಶ ಆಗಿದೆ. Thank you.